ಸಮನ್ವಯ, ಸೌಹಾರ್ದ, ಭ್ರಾತೃತ್ವ. ಅದನ್ನು ಡಾಕ್ಟರ್ ಯಾವತ್ತೋ ಸದ್ದಿಲ್ಲದೆ ಸಾಧಿಸಿದವರು. ಅದಕ್ಕೆ ಪ್ರಚಾರ ತಕೊಳ್ಳಿಲ್ಲ, ನೊಬೆಲ್ ಪ್ರೈಸ್ಗೆ ಅವರು ಅಪ್ಲಿಕೇಶನ್ ಹಾಕಲಿಲ್ಲ, ಅವರದ್ದು ಟಿವಿಗಳಲ್ಲಿ ಬಿತ್ತರ ಆಗಲಿಲ್ಲ. ಸೌಹಾರ್ದದ ಸಂಗತಿಯ ಕಟ್ಟೋಣವನ್ನು ತನ್ನ ಪವಿತ್ರವಾದಂತಹ ಅತ್ಯಂತ ವರ್ಚಸ್ವಿಯಾದಂತಹ ಕೊಡುಗೆಯ ಮಹಾ ಇಟ್ಟಿಗೆಯಿಂದ ಕಟ್ಟಿದ ಪುಣ್ಯಾತ್ಮ ನನ್ನ ಪ್ರೀತಿಯ ಕೀಲಾರಯ್ಯ. ಅವರನ್ನು ಕರೆಯುವ ಹೆಸರಲ್ಲಿ ಕೀಲಾರಯ್ಯ ಎನ್ನುವುದು ಬಹಳ ಮುಖ್ಯವೇ. ಆ ಬಳಿಕ ಇಲ್ಲೇ ಇರುವಂತಹ ಕಾರಣಿಕದ ಸ್ಥಳ ಅಂತ ಹಿಂದೂ ಬಾಂಧವರು, ನನ್ನ ಸಹೋದರರು ಅತ್ಯಂತ ಪ್ರೀತಿಯಿಂದ ಒಪ್ಪುವ ವಿಷ್ಣುಮೂರ್ತಿ ದೇವಸ್ಥಾನ. ನಾವು ಸಣ್ಣ ಪ್ರಾಯದಲ್ಲಿರುವಾಗಲೇ ವಿಷ್ಣುಮೂರ್ತಿ ಒತ್ತೆಕೋಲ ಎನ್ನುವುದು ದಕ್ಷಿಣ ಕನ್ನಡದಲ್ಲಿ ಕರಾವಳಿಯ ಆದ್ಯಂತ ಜನಜನಿತವಾದಂತಹ ಒಂದು ಮಹಾ ಒತ್ತೆಕೋಲ. ಹೇಗೆ ಕಾವಿನ ಒತ್ತಕೋಲ ಪ್ರಸಿದ್ಧವೋ ಆ ಕಾವು ಎನ್ನುವ ಜಾಗದ ಒತ್ತೆಕೋಲದ ಜೊತೆಗೆ ಗುರುತಿಸಲ್ಪಟ್ಟದ್ದು ಕಲ್ಲುಗುಂಡಿ. ಕಲ್ಲುಗುಂಡಿಯನ್ನು ಗುರುತಿಸುವಾಗ ಬಣ್ಣದ ಮಾಲಿಂಗರನ್ನು, ಕೀಲಾರು ಡಾಕ್ಟರನ್ನು ಜೊತೆಗಿಟ್ಟುಕೊಂಡು ಹೇಗೆ ಗುರುತಿಸಬೇಕೋ ಒತ್ತೆಕೋಲವನ್ನು ಪ್ರತ್ಯೇಕಿಸಿ ಕಲ್ಲುಗುಂಡಿಗೆ ಅಸ್ತಿತ್ವ ಇಲ್ಲ. ಅಷ್ಟು ಭಾವುಕವಾದ, ಅಷ್ಟು ಧಾರ್ಮಿಕವಾದಂತಹ ಕಟ್ಟೆಚ್ಚರದಿಂದ ಪರಿಭಾವಿಸಲ್ಪಡುವ ಅಂತಹ ಆ ವಿಶಿಷ್ಟವಾದ ಒತ್ತಕೋಲದ ಆರಾಧ್ಯ ಮೂರ್ತಿ ಎನಿಸಿದ ವಿಷ್ಣುಮೂರ್ತಿ ದೇವಸ್ಥಾನದ ಉತ್ಥಾನಕ್ಕೂ ಅವರು ಕಾರಣಕರ್ತರಾದವರು. ನಾನೇ ಹುಟ್ಟಿದ ಸಂಪಾಜೆಯ ಪಂಚಲಿಂಗೇಶ್ವರ ದೇವಸ್ಥಾನದ ಉದ್ಧಾರಕ್ಕೂ, ಕೊಯ್ನಾಡಿನಲ್ಲಿರುವ ಗಣಪತಿ ಗುಡಿಯ ಸಂಕೀರ್ಣದ ಬೆಳವಣಿಗೆಗೂ, ನೆಲ್ಲಿಕುಮಾರಿಯಲ್ಲಿರುವ ತಮಿಳರ ಮುತ್ತುಮಾರಿಯಮ್ಮ ದೇವಸ್ಥಾನಕ್ಕೂ, ಆ ಬಳಿಕ ಇಲ್ಲಿರಬಹುದಾದ ಮಸೀದಿಗಳಿಗೂ, ಸವೇರಪುರ ಚರ್ಚಿಗೂ ಸಮಾನ ಸ್ಕಂದ ಧೋರಣೆಯಿಂದ ಸಹಾಯ ಮಾಡಿದ ಒಬ್ಬ ಸೌಹಾರ್ದದ ವ್ಯಕ್ತಿ ಇದ್ರೆ ಅವರು ಡಾಕ್ಟರ್ ಕೀಲಾರಯ್ಯ, ನನ್ನ ಪ್ರೀತಿಯ ಗೋಪಾಲಕೃಷ್ಣ ಡಾಕ್ಟರ್. ಆ ಕಾರಣದಿಂದ ಅವರನ್ನು ಮತ್ತೆ ಮತ್ತೆ ನೆನಪಿಸುವುದು ನನಗೆ ಆನಂದದಾಯಕ ಸಂಗತಿಯಿಂದ ಪ್ರಥಮದಲ್ಲಿ ಹಂದೆ. ಹಿಂದೂ, ಮುಸ್ಲಿಂ, ಕ್ರೈಸ್ತ ಸಾಮುದಾಯಿಕವಾದ ಸಮನ್ವಯಕ್ಕೆ ಸದಾಕಾಲ ಉತ್ತೇಜನ ಕೊಟ್ಟ ನನ್ನ ಪ್ರೀತಿಯ ಕೀಲಾರಯ್ಯ ಆಲೋಚನೆ ಮಾಡಿದರೆ ನಿಮಗೆ ಆಶ್ಚರ್ಯ ಆದೀತು. ನೂರ ನಲವತ್ತ ಏಳು ದತ್ತಿನಿಧಿಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಆಶ್ಚರ್ಯ ಪಡಬೇಕು ನೀವು. ಒಬ್ಬ ನಡೆದಾಡುವ ಮನುಷ್ಯ ಒಂದು ಕಾರಿನಲ್ಲಿ ಆಚೆ ಈಚೆ ಹೋಗುವಾಗ ಅವರಿಗೆ ನಮಸ್ಕಾರ ಮಾಡುವುದಕ್ಕೆ ನಾವು ಸರತಿಯಲ್ಲಿ ನಿಲ್ತಿದ್ದೆವು. ಆ ಡಾಕ್ಟರಿಗೆ ಇವತ್ತು ನಮಸ್ಕಾರ ಮಾಡಿದೆವು. ಹೇಗೆ ಬಣ್ಣದ ಮಾಲಿಂಗಜ್ಜ ಕಟೀಲ್ನ ಆಟ ಮುಗಿಸಿ ಬರುವಾಗ ಕಲ್ಲುಗುಂಡಿ ಶಾಲೆಯ ತುದಿಯಲ್ಲಿ ನಿಂತು, ಓ ಅಜ್ಜ ಬಂದ್ರ, ಎದೆ ಉಬ್ಬಿಸಿಕೊಂಡು ಶೀನಪುರೈಗಳು ಬಂದ್ರ ಅಂತ ಹೇಗೆ ನಾವು ನೋಡುತ್ತಿದ್ದವೋ, ಕೀಲಾರಯ್ಯ ಕಾರಲ್ಲಿ ಹೋಗುವಾಗ ಟಾಟಾ ಮಾಡುವುದು ಕೂಡ ನಮಗೆ ಹೆಮ್ಮೆಯ ಸಂಗತಿ. ಕೀಲಾರಯ್ಯ ಕೈ ಎತ್ತಿದ್ರೆ ಅವತ್ತು ನಮಗೆ ಜಗತ್ತಿನಲ್ಲಿ ಮಹಾಪ್ರಶಸ್ತಿ ಸಿಕ್ಕಿದ ಸಂಭ್ರಮ. ಅಂತಹ ಪುಣ್ಯಾತ್ಮ ನೂರ ನಲವತ್ತೇಳು ದತ್ತಿನಿಧಿಗಳನ್ನು ಸ್ಥಾಪನೆ ಮಾಡಿದ್ರು. ಎಲ್ಲಿಯವರೆಗೆ ಅವರಲ್ಲಿರುವಂತಹ ಅದಮ್ಯವಾದಂತಹ ದಲಿತ ಪ್ರೀತಿ ಅಂತ ಹೇಳಿದ್ರೆ ಕೂಲಿ ಕಾರ್ಮಿಕ ಅಂಬಾಡಿಯ ಹೆಸರಿನಲ್ಲೂ ದತ್ತಿನಿಧಿ ಮಾಡಿದ್ದಾರೆ. ಅದ್ಭುತವಾದಂತಹ ಒಂದು ನಿರೀಕ್ಷೆ ಅದು. ಬದುಕಿನಲ್ಲಿರುವ ಆತ್ಮ ಪ್ರತ್ಯಯಕ್ಕೆ ಅದಕ್ಕಿಂತ ಅನುಪಮವಾದ ಸಾಕ್ಷಿಯನ್ನು ನನಗೆ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆಮೇಲೆ ಸೌಹಾರ್ದ, ಭ್ರಾತೃತ್ವ, ಹೃದಯವನ್ನು ಕಣ್ಣಿಗೆ ಕಾಣದ ಸೌಹಾರ್ದದ ಪಾಶದಿಂದ ಕಟ್ಟೋಣ ಮಾಡುವ ಮಹಾ ಚೈತನ್ಯದಾಯಕವಾದ ಮಾನವತೆಯ ಪ್ರಕ್ರಿಯೆ.
Yakshagana Yakshagana program Supreme Court ಜಡ್ಜ್ ಅವರು ಬಂದಿದ್ದಾರೆ.
ಇದರಲ್ಲಿ ಎಷ್ಟು ವಿಶ್ವಾಸ, ಭರವಸೆ ಅಂದ್ರೆ ನನ್ನ ಡಾಕ್ಟರಿಗೆ ಹಿಂದೂ ಬಾಂಧವರು, ಮುಸಲ್ಮಾನ ಬಾಂಧವರು, ಕ್ರೈಸ್ತ ಬಾಂಧವರು ಒಟ್ಟಾಗಿ ಆಚರಿಸುವ ಹಾಗೆ ಹಬ್ಬಗಳನ್ನು, ಎಲ್ಲ ಹಬ್ಬಗಳಿಗೆ ಸಂಬಂಧಪಟ್ಟು ಒಂದು ನಿಧಿ ಇಟ್ಟಿದ್ದಾರೆ.
ಆಮೇಲೆ ರಾಜಗುರು ದ್ವಾರಕನಾಥ್ ಅವರು ಇದ್ದಾರೆ. ಎಡನೀರು ಸುಬ್ರಹ್ಮಣ್ಯ ಸ್ವಾಮಿ ಗುರುಗಳು ಅವರು ಇದ್ದಾರೆ.
ಹಿಂದೂ ಬಾಂಧವರ ಹಬ್ಬ ಬಂದ್ರೆ ಅವರು ಮಾತ್ರ ಆಚರಿಸುವುದಲ್ಲ, ಆ ನಿಧಿಯಿಂದ ದುಡ್ಡು ತೆಗೆದು ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎನ್ನುವ ಭೇದ ಇಲ್ಲದೆ ಹಂಚಬೇಕು.
Thank thank you ಸಿಹಿ ಅವರೇ, thank you. ಬೆಣ್ಣೆ ಕೃಷ್ಣ ಅವರೇ, thank you.
ಕ್ರೈಸ್ತರ ಹಬ್ಬ ಬಂದ್ರು ಹಾಗೆ, ಮುಸಲ್ಮಾನರ ಹಬ್ಬ ಬಂದ್ರು ಹಾಗೆ. ನಮ್ಮ ಡಾಕ್ಟ್ರು ಅಂತಹ ಒಂದು ನಿಧಿಯನ್ನು ಸ್ಥಾಪನೆ ಮಾಡಿ ಹುಟ್ಟು ಹೋಗಿದ್ದಾರೆ. ಡಾಕ್ಟ್ರು ಬದುಕಿನ ಬಟ್ಟೆಯಲ್ಲಿ ಬಹಳ ದೂರ ಹೋಗಲಿ, ಕೈ ಬೀಸಿ ನಮ್ಮನ್ನು ಮತ್ತೆ ಮತ್ತೆ ಕರೆಯುತ್ತಾರೆ. ಅವರ ಅದ್ಭುತವಾದಂತಹ ಸೇವಾ ತತ್ಪರತೆಯಿಂದ, ಮಹಾನ್ ಶಿಕ್ಷಣ ಪ್ರೇಮಿ, ಅದ್ಭುತವಾದಂತಹ ಸಾಹಸದಿಂದ ಅವರು ಶಿಕ್ಷಣ ಸಂಸ್ಥೆಗಳನ್ನು ಪುನರುಜ್ಜೀವನ ಮಾಡಿದ್ರು. ಎನ್ ಎಸ್ ದೇವಿ ಪ್ರಸಾದರು, ಆ ಬಳಿಕ ಕೊಂದಲಕಾಡು ನಾರಾಯಣ ಭಟ್ಟರ ಪ್ರೀತಿಯ ಅಪ್ಪ ಶಂಕರ ಭಟ್ಟರು, ಆ ಬಳಿಕ ಕೀಲಾರಯ್ಯ ಸೇರಿಕೊಂಡು ನಾವು ಪ್ಯಾಂಟ್ ಹಾಕಿಕೊಂಡು ಕ್ರಾಪು ಬಿಟ್ಟುಕೊಂಡು ಹೈಸ್ಕೂಲಿಗೆ ಸುಳ್ಯಕ್ಕೆ ಹೋಗುವ ಪ್ರಯಾಸವನ್ನು ತಪ್ಪಿಸಿದ್ರು. ಸಿದ್ದಯ್ಯ ಪುರಾಣಿಕರನ್ನು, ನಾಗೇಗೌಡರನ್ನು ಜೊತೆ ಜೊತೆಯಾಗಿ ನಾವು ಉಭಯ ಕೋಣಗಳಲ್ಲಿ, ದಿಕ್ಕುಗಳಲ್ಲಿ ಡಿ ಸಿಗಳನ್ನಾಗಿ ಪಡೆದೆವು. ಇಬ್ಬರು ಕಾವ್ಯ ಪ್ರಪಂಚದಲ್ಲಿ ಹೆಸರು ಪಡೆದವರು, ಸಾಂಸ್ಕೃತಿಕ ಲೋಕದ ಹರಿಕಾರರು, ಪ್ರಪಂಚದ ಭಾರತೀಯ ಜಾನಪದಕ್ಕೆ ಅನುಪಮ ಕಾಣಿಕೆ ಕೊಟ್ಟವರು.
ಆಮೇಲೆ ಕ್ಲಾಸಿಕಲ್ ಸಿಂಗರ್ ಎಂ ಎಸ್ ಶೀಲಾ ಅವರಿದ್ದಾರೆ.
ಅವರೀವರ ಸಹಕಾರದಿಂದ ಇವರೆಲ್ಲ ಸೇರಿ ನಮಗೊಂದು ಹೈಸ್ಕೂಲ್ ಕೊಡಿಸಿದ್ರು.
ಮತ್ತೆ ಮಂಟಪ ಪ್ರಭಾಕರ್ ಉಪಾಧ್ಯಾಯ ಯಕ್ಷಗಾನ ಕಲಾವಿದರು ಅವರು ಕೂಡ ಇದ್ದಾರೆ ನೋಡಿ ಸ್ನೇಹಿತರೆ.
ಆ ಹೈಸ್ಕೂಲಲ್ಲಿ ಕೊಂಜರ್ಪಣೆಯವರ ಮಿಸ್ಸಸ್, ನನ್ನ ಪ್ರೀತಿಯ ಅಕ್ಕನಾಗಿರುವ ಆಶಕ್ಕ. ಈಗ ಡಾಕ್ಟರ್ ನರಹರಿ, ನಾವು ಒಟ್ಟಿಗೆ ತೊಡೆಸೋಂಕಿನಲ್ಲಿ ಓದಿದಂತ ಗೆಳೆಯರು, ಜಗತ್ತಿನ ಅದ್ಭುತವಾದ ಐದು ಚಿಕಿತ್ಸೆಗಳನ್ನು ಸೇರಿಸಿ ಅದ್ಭುತವಾಗಿ ಆನಕಾಲ ರೋಗವನ್ನು ಶುಶ್ರೂಷ.